ಇಂಗ್ರೀಡಿಯೆಂಟ್ಸ್ ತೋರಿಸ್ಬಿಡ್ತೀನಿ. ಟೊಮೆಟೊ ಜ್ಯೂಸ್ ಒಂದು ಸ್ಪೂನ್, ಒಂದು ಒನ್ ಆ್ಯಂಡ್ ಹಾಫ್ ಸ್ಪೂನ್ ತೊಗೊಂಡಿದ್ದೀನಿ. ನೆಕ್ಸ್ಟು ಕಾಫಿ ಪೌಡರ್ ಒಂದು ಹಾಫ್ ಸ್ಪೂನ್ ತೊಗೊಂಡಿದ್ದೀನಿ.
ಕಾಫಿ ಪೌಡರ್ ನಮ್ಮ ಟ್ಯಾನ್ ರಿಮೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ.
ನೆಕ್ಸ್ಟ್ ಶುಗರ್ ಒಂದು ಹಾಫ್ ಸ್ಪೂನ್ ತೊಗೊಂಡಿದ್ದೀನಿ. ನೆಕ್ಸ್ಟು ಮಿಲ್ಕ್ ಒಂದು ಹಾಫ್ ಸ್ಪೂನು, ಒಂದು ಚಿಟಿಕೆ ಅರಿಶಿಣ, ಟರ್ಮರಿಕ್. ಈಗ ಇದಿಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ರೆಡಿಯಾಗಿದೆ. ಬನ್ನಿ ಹೇಗೆ ಅಪ್ಲೈ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ಒಂದು ಟೊಮೆಟೊ ಕಟ್ ಮಾಡಿಕೊಂಡು ನೀಟಾಗಿ ಈ ಥರ ಮಸಾಜ್ ಮಾಡ್ಕೊಳ್ಬೇಕು. ಫೇಸಲ್ಲಿ ಏನೇ ಟ್ಯಾನ್ ಇದ್ದರೂ ಕ್ಲಿಯರ್ ಆಗುತ್ತೆ. ಈ ರೀತಿ ಮಾಡ್ಕೋಬೇಕು ನೀಟಾಗಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಲಿಪ್ಪಿಗೂ ಮಾಡ್ಕೊಳ್ಳಿ. ಎಲ್ಲ ನಮ್ಮ ಕಿಚನಲ್ಲಿ ಸಿಗೋ ಎಲ್ಲ ಇಂಗ್ರೀಡಿಯೆಂಟ್ಸೇ ಇದು. ಇವಾಗ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಈಗ ಸ್ಕ್ರಬ್ನ ಹಚ್ಕೊಳ್ಳೋಣ. ನೋಡಿ, ಇವಾಗ ಹಚ್ಕೊಳ್ಬೇಕು. ರೆಡಿಯಾಗಿದೆ. ಈ ರೀತಿ ನೀಟಾಗಿ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ಬೇಕು. ಜೋರಾಗಿ ಮಾಡ್ಕೊಳ್ಬಾರ್ದು, ನಿಧಾನಕ್ಕೇ ಹಚ್ಕೊಳ್ಬೇಕು. ಕ್ರೀಮು ಸೋಪು ಹೆಂಗೆ ನಾವು ಫೇಸ್ ವಾಶ್ ಮಾಡ್ತೀವೋ ಆ ರೀತಿ ಈ ಥರ ಹಚ್ಕೊಳ್ಬೇಕು. ಇದು ಒಂದೊಳ್ಳೆ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈಗ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ವಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಟೊಮೆಟೊ ಜ್ಯೂಸ್ ತೊಗೊಂಡಿದ್ದೀವಿ. ಅದು ತುಂಬಾ ಸನ್ ಟ್ಯಾನ್ಗೆ ನಮ್ಮ ಫೇಸಿಗೆ ಒಂದೊಳ್ಳೆ ಮಾಯ್ಶ್ಚರೈಸ್ ಮಾಡುತ್ತೆ, ಟ್ಯಾನ್ ಎಲ್ಲ ತೆಗೆಯುತ್ತೆ. ನೆಕ್ಸ್ಟು ಶುಗರು ಶುಗರು ಅಷ್ಟೇ ನಮ್ಮ ಫೇಸಲ್ಲಿ ಏನೇ ಡೆಡ್ ಸ್ಕಿ ಡೆಡ್ ಸೆಲ್ಸ್ ಏನೇ ಇದ್ದರೂ ಕ್ಲಿಯರ್ ಮಾಡುತ್ತೆ. ನೆಕ್ಸ್ಟು ಮಿಲ್ಕ್ ಮಿಲ್ಕ್ ನಮ್ಮ ಫೇಸಿಗೆ ಒಂದೊಳ್ಳೆ ಮಾಯ್ಶ್ಚರೈಸ್ ಸಿಗುತ್ತೆ. ನೆಕ್ಸ್ಟ್ ಟರ್ಮರಿಕ್ ಟರ್ಮರಿಕ್ಕು ಅಷ್ಟೇ ನಮ್ಮ ಫೇಸಿಗೆ ಒಂದೊಳ್ಳೆ ಗ್ಲೋ ಕೊಡುತ್ತೆ. ಇಷ್ಟೆಲ್ಲ ನಮ್ಮ ಕಿಚನಲ್ಲಿ ಸಿಗೋ ಒಂದೊಳ್ಳೆ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಇದು ವೀಕ್ಲಿ ಒಂದು ತ್ರೀ ಟೈಮ್ ಮಾಡಿಕೊಂಡ್ರೆ ಓಕೆ.
ನಮ್ಮ ಸ್ಕಿನ್ ಒಂದೊಳ್ಳೆ ಗ್ಲೋ ಗ್ಲೋಯಿಂಗಲ್ಲಿ ಇರುತ್ತೆ. ಕೈಗೆ, ಕಾಲಿಗೆ ನೀವು ಎಲ್ಲಿಗಾದರೂ ಹಚ್ಕೊಳ್ಬೋದು ಇದನ್ನು. ನಾನು ಫೇಸಿಗೆ, ಕೈಗೆ ಯೂಸ್ ಮಾಡಿದ್ದೀನಿ. ಬನ್ನಿ ಇವಾಗ ವಾಶ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ಲೋ ಆಗಿ ಬಂದಿದೆ. ನನಗಿದು ಒಂದೊಳ್ಳೆ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಎಲ್ಲ ಹೋಮ್ ರೆಮಿಡೀಸ್ನ ನಾನು ನಿಮಗೆ ವಿಡಿಯೋ ಹಾಕ್ತಾ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ಲಾಗಲ್ಲಿ ನಾನು ಸಿಗ್ತೀನಿ.